ಸೊ ನೋಡಿ ಗೈಸ್, ಕೆಲವಷ್ಟು ಪ್ಲೇಯರ್ಗೆ ರಿಪೋರ್ಟ್ ಮಾಡೋದು ಗೊತ್ತಿರಲ್ಲ. ಸೊ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಲ್ವಾ, ಈ ಥರ ರಿಪೋರ್ಟ್ ಮಾಡಿ. ಇಲ್ಲಿ ಇರ್ತಕ್ಕಂಥ 6 ಟಿಕ್ ಮಾರ್ಕಲ್ಲಿ ಯಾವುದಾದ್ರೂ 3 ಸೆಲೆಕ್ಟ್ ಮಾಡಿಬಿಟ್ಟು ಹ್ಯಾಕರ್ ಅಂತ ಟೈಪ್ ಮಾಡಿಬಿಟ್ಟು ರಿಪೋರ್ಟ್ ಮಾಡಿ, ರಿಪೋರ್ಟ್ ಬೀಳುತ್ತೆ. Okay,
Kick Govin Barrage. Can Adiga.
PUBG Mobile Lite big update coming soon.
ಇದು ಆಕ್ಚುಲಿ ಚೆನ್ನಾಗಿರೋದು.
PUBG Mobile Lite 0.28.0 update ಬರ್ತಾ ಇದೆಯಂತೆ ಗೈಸ್. ಹಾಗೆ PUBG mobile light ಇಂಡಿಯಾಗೆ ಕಮ್ ಬ್ಯಾಕ್ ಆಗುವ ಸಾಧ್ಯತೆ ತುಂಬಾ ಇದೆ ಅಂತೆ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಫುಲ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ.
ಆಲ್ರೆಡಿ PUBG mobile ಲೈಟಲ್ಲಿ ಕ್ರಾಫ್ಟ್ ಅಂಡ್ ಕಂಪ್ನಿ ಅಂತ ತೋರಿಸ್ತಾ ಇದೆ. ಇಂಡಿಯಾಗೆ ಬಂದ್ರು ಬರ್ಬೋದು, ಏನಂತೀಯ ಹೇಳು.
Hello what's up guys, welcome back to the my YouTube channel. ನಾನು ನಿಮ್ಮ ಪ್ರೀತಿಯ ಕಿಚ್ಚ ಗೋವಿಂದರಾಜ್ ಕನ್ನಡಿಗ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ PUBG Mobile Lite 0.28.0 update ಬಗ್ಗೆ ಫುಲ್ ಡೀಟೇಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ಫಟಾಫಟ್ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕೂಡ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವ ನೆಕ್ಸ್ಟ್ ವಿಡಿಯೋಸ್ ನಿಮಗೆ ನೋಟಿಫಿಕೇಶನ್ ಮೂಲಕ ಬರಬೇಕಂದ್ರೆ ಬೆಲ್ ಬಟನ್ ಆಲ್ ಅಂತ ಕ್ಲಿಕ್ ಮಾಡೋದು ಮರಿಬೇಡಿ. ಓಕೆ, ಹಾಗೆ ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ನನ್ನ ಎಲ್ಲ ಪ್ರೀತಿಯ ಫ್ಯಾಮಿಲಿ ಸಬ್ಸ್ಕ್ರೈಬರ್ಸ್ಗೂ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಈ ವಿಡಿಯೋ ಮೂಲಕ. ಓಕೆ, ಬನ್ನಿ ವಿಡಿಯೋ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನಾನು ಹೋದ ವಿಡಿಯೋದಲ್ಲಿ ಗಿವ್ ಕೊಡ್ತೀನಿ ಅಂತ ಹೇಳಿದ್ನಲ್ವ, ಸೊ ಗಿವ್ ಕೊಟ್ಟಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಗಿವ್ ಅನೌನ್ಸ್ ಮಾಡ್ತೀನಿ. ಸೊ ಅದ್ರ ಬಗ್ಗೆ ಫುಲ್ ಡೀಟೇಲ್ ಆಗಿ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಓಕೆ, ಬನ್ನಿ, ಇನ್ಯಾಕೆ ತಡ, PUBG Mobile Lite 0.28.0 update ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಓಕೆ, ಬನ್ನಿ. ಸೊ ನೋಡಿ friends, already PUBG Mobile Lite 0.27.0 update ಬಂದುಬಿಟ್ಟು 17 ಜನವರಿ 2024ಗೆ 0.27.0 ಅಪ್ಡೇಟ್ ಕೊಟ್ಟಿದ್ರು. ಸೊ ಆಲ್ರೆಡಿ ಈಗ ಬಂದುಬಿಟ್ಟು 5 ತಿಂಗಳಾಗಿದೆ 0.27.0 ಅಪ್ಡೇಟ್ ಬಂದುಬಿಟ್ಟು. ಸೊ 0.28.0 ಅಪ್ಡೇಟ್ ಸೊ ಇದೇ ತಿಂಗಳು 2025 ಡೇಟ್ಗೆ ಬಿಗ್ ಅಪ್ಡೇಟ್ ಕೊಡ್ತಾ ಇದ್ದಾರಂತ ಲೀಕ್ಸ್ ಬರ್ತಾ ಇದ್ದಾವೆ. ಸೊ ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಲ್ವಾ, ಲೀಕ್ಸ್ ಬಂದುಬಿಟ್ಟು tap tap app and APK Pure ಆ್ಯಪಲ್ಲಿ ಅಪ್ಡೇಟ್ ಡೌನ್ಲೋಡ್ ಮಾಡ್ಕೋಬೋದಂತ ಸೊ ಲೀಕ್ಸ್ ಕೊಡ್ತಾ ಇದ್ದಾರೆ. ಓಕೆ, ಹಾಗೆ PUBG mobile light ಇಂಡಿಯಾಗೆ ಕಮ್ ಬ್ಯಾಕ್ ಆಗುವ ಲಕ್ಷಣಗಳು ತುಂಬಾ ಕಾಣಿಸ್ತಾ ಇದೆ. ಅದು ಯಾವ ಥರ ಅಂತ ಕೇಳ್ತಾ ಇದ್ದೀರಾ? ಬನ್ನಿ, ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು. ಸೊ PUBG mobile light ಈಗ ವಿನ್ನರ್ ಪಾಸ್ ಪ್ರತಿಯೊಂದು ಗ್ಲಿಚಸ್ ಮಾಡಿದಿರಲ್ವಾ? ವಿನ್ನರ್ ಪಾಸ್, BC coin ಪ್ರತಿಯೊಂದು ಗ್ಲಿಚಸ್ ಮಾಡಿದರೆ. ಸೊ ಇದೇ ರೀತಿ BGMI, so already ನಿಮ್ಗೆಲ್ರಿಗೂ ಗೊತ್ತೇ ಇರುತ್ತೆ, 8 ತಿಂಗಳು ವಿನ್ನರ್ ಪಾಸ್ ಸಮೇತ ಕೊಟ್ಟಿರಲಿಲ್ಲ. ಸೇಮ್ ಅದೇ ರೀತಿಯೇ ಮಾಡ್ತಾಯಿದ್ದಾರೆ PUBG mobile light ಸಮೇತ ಕೂಡ. ಸೊ ಆಲ್ರೆಡಿ ಕ್ರಾಫ್ಟನ್ ಕಂಪ್ನಿಯವರು ತೊಗೊಂಡಿದ್ದಾರೆ PUBG mobile ಲೈಟ್ನ. ಆಲ್ರೆಡಿ ನಿಮ್ಗೆಲ್ರಿಗೂ ಆಲ್ರೆಡಿ ಗೊತ್ತೇ ಇರುತ್ತೆ, ಗೇಮ್ ಆನ್ ಮಾಡುವಾಗ ಕ್ರಾಫ್ಟನ್ ಕಂಪ್ನಿ ಅಂತ ಬರುತ್ತೆ. ಮುಂಚೆ ಎಲ್ಲ ಟೆನ್ಸೆಂಟ್ ಕಂಪ್ನಿ ಅಂತ ಆನ್ ಆಗ್ತಾ ಇರುತ್ತೆ ಗೇಮ್ ಬಂದ್ಬಿಟ್ಟು. ಈಗ ಬಂದ್ಬಿಟ್ಟು ಕ್ರಾಫ್ಟನ್ ಕಂಪ್ನಿ ಅಂತ ಆನ್ ಆಗ್ತಾಯಿದೆ. ಸೊ ಹಾಗಾಗಿ PUBG mobile ಲೈಟ್ನ ಕ್ರಾಫ್ಟನ್ ಕಂಪ್ನಿಯವರು ನಡೆಸ್ತಾ ಇದ್ದಾರೆ. ಬಿಗ್ ಅಪ್ಡೇಟ್ ಸಮೇತ ಕೊಡ್ತಾ ಇದ್ದಾರೆ ಅಂತ ನ್ಯೂಸ್ ಬರ್ತಾ ಇದೆ. ಹಾಗೆ ಇಂಡಿಯಾಗೆ ಕಮ್ ಬ್ಯಾಕ್ ಆಗುವ ಲಕ್ಷಣಗಳು ತುಂಬಾ ಕಾಣಿಸ್ತಾ ಇದೆ. ಸೊ ನೋಡಿ ಫ್ರೆಂಡ್ಸ್, PUBG mobile light ಇಂಡಿಯಾಗೆ ಕಮ್ ಬ್ಯಾಕ್ ಆಗುತ್ತೆ ಅಂತ ಒಂದು ಲೀಕ್ಸ್ ಸಿಕ್ಕಿದೆ. ಬನ್ನಿ, ನಾನು ಸ್ಕ್ರೀನ್ ಮೇಲೆ ತೋರಿಸ್ತೀನಿ ಈಗ. ಸೊ ನೋಡಿ ಗೈಸ್, PUBG mobile light ಇಂಡಿಯಾಗೆ ಕಮ್ ಬ್ಯಾಕ್ ಆಗುವ ಲೀಕ್ಸ್ ಸಿಕ್ಕಿದೆ. ನಾನು ಸ್ಕ್ರೀನ್ ಮೇಲೆ ತೋರಿಸ್ತಾ ಇದ್ದೀನಲ್ವಾ, BGMI new start and PUBG mobile Lite game ಬಂದ್ಬಿಟ್ಟು ಕಮ್ ಬ್ಯಾಕ್ ಮಾಡಬೇಕಂತ ಇದ್ದಾರೆ. ಸೊ ಇದು ಬಂದ್ಬಿಟ್ಟು ಲೀಕ್ಸ್ ಹೇಗಿದೆ guys?
Psych! That's the wrong number!
PUBG mobile light ಇಂಡಿಯಾಗೆ ಕಮ್ ಬ್ಯಾಕ್ ಆದರೆ ಪ್ರತಿಯೊಬ್ಬ ಗೇಮರ್ಸ್ಗೂ ತುಂಬಾ ಖುಷಿ ಪಡ್ತೀರಾ. ಸೊ ನಾನಂತೂ ತುಂಬ ಅಂದರೆ ತುಂಬಾ ಖುಷಿ ಪಡ್ತೀನಿ. ಓಕೆ, ಸೊ ನೋಡಿ ಫ್ರೆಂಡ್ಸ್, ಇದೇ ತರಹ ನ್ಯೂ ಗೇಮಿಂಗ್ ಅಪ್ಡೇಟ್ಸ್ ವೀಡಿಯೋಸ್ ಮಾಡ್ತಾ ಇರ್ತೀನಿ. ಗೇಮರ್ಸ್ ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕೂಡ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವ ನೆಕ್ಸ್ಟ್ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಮೂಲಕ ಬರಬೇಕಂದ್ರೆ ಬೆಲ್ ಬಟನ್ ಆಲ್ ಅಂತ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆ ವಿಡಿಯೋಗೊಂದು ಫಟಾಫಟ್ ವಿಡಿಯೋಗೊಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ ಗೈಸ್. ವಿಡಿಯೋಗೊಂದು ಲೈಕ್ ಕೊಡ್ರಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಟಾಪಿಕ್ ಇದಾಗಿರುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, love you, tata, bye bye.